ಅಕ್ರಮ ಗಣಿಗಾರಿಕೆ ಆರೋಪದಲ್ಲಿ ಈ ಹಿಂದೆ ಜೈಲು ಸೇರಿದ್ದ ಮಾಜಿ ಸಚಿವ b nagendra ಈಗ ಮತ್ತೊಮ್ಮೆ ಅರೆಸ್ಟ್ ಆಗಿದ್ದಾರೆ. ವಾಲ್ಮೀಕಿ ನಿಗಮದಲ್ಲಿ ನಡೆದಿರುವಂತಹ 187 ಕೋಟಿ ರೂಪಾಯಿಯ ಹಗರಣದಲ್ಲಿ ಇಡಿ ಬಲೆಗೆ ನಾಗೇಂದ್ರ ಬಿದ್ದಿದ್ದಾರೆ. ಗಮನಾರ್ಹ ಸಂಗತಿ ಏನಂದ್ರೆ, ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರದಲ್ಲಿರುವಾಗಲೇ ನಾಗೇಂದ್ರ ಸಂಕಷ್ಟಕ್ಕೆ ಸಿಲುಕ್ತಾ ಇರುವಂಥದ್ದು. ಇನ್ನು ಶಾಸಕ ದದ್ದಲ್ ಕೂಡ ಯಾವಾಗ ಅರೆಸ್ಟ್ ಆಗ್ತೀನೋ ಅನ್ನುವಂತಹ ಭಯದಲ್ಲೇ ಕಾಲ ಕಳೀತಾ ಇದ್ದಾರೆ.
2 ದಿನ ಇಡಿ ಗ್ರಿಲ್, ಮೂರನೇ ದಿನ ಅರೆಸ್ಟ್. ವಾಲ್ಮೀಕಿ ಹಗರಣದಲ್ಲಿ ನಾಗೇಂದ್ರ ಲಾಕ್. ಗಣಿ ಜಿಲ್ಲೆಗೂ ಜೈಲು, ಕೇಸ್, ಅರೆಸ್ಟ್ಗೂ ಎಲ್ಲಿಲ್ಲದ ನಂಟು. IT, ED, CBI, police, Lokayukta ಕೇಸ್ಗಳು ಆಗಿಂದಾಗ್ಗೆ ಸದ್ದು ಮಾಡ್ತಾನೆ ಇರ್ತವೆ. ಒಂದು ಕಾಲದ ಗಣಿಧಣಿ ಜನಾರ್ದನ್ ರೆಡ್ಡಿಯಿಂದ ಹಿಡಿದು ಈಗಿನ ನಾಗೇಂದ್ರವರೆಗೂ ಯಾರನ್ನೂ ಬಿಟ್ಟಿಲ್ಲ. 2013ರಲ್ಲಿ ಅಕ್ರಮ ಗಣಿಗಾರಿಕೆ ಕೇಸಲ್ಲಿ ಬಂಧನಕ್ಕೊಳಗಾಗಿದ್ದ b nagendra ಈಗ ವಾಲ್ಮೀಕಿ ನಿಗಮದ 187 ಕೋಟಿ ರೂಪಾಯಿ ಗೋಲ್ಮಾಲ್ ಕೇಸ್ನಲ್ಲಿ ಬಂಧನಕ್ಕೊಳಗಾಗಿದ್ದಾರೆ. ಪ್ರಶ್ನೆಗಳ ಮೇಲೆ ಪ್ರಶ್ನೆ, ಬಾಯ್ಬಿಡದ ನಾಗೇಂದ್ರ. ಸಾಕ್ಷ್ಯಾಧಾರಗಳನ್ನು ಮುಂದಿಟ್ಟರೂ ಸೈಲೆಂಟ್. 187 ಕೋಟಿ ರೂಪಾಯಿ ಅಕ್ರಮ ಹಣ ವರ್ಗಾವಣೆ ಕೇಸ್ನಲ್ಲಿ ನಾಗೇಂದ್ರ, ರಾಯಚೂರು ಗ್ರಾಮೀಣ ಶಾಸಕ ಬಸನಗೌಡ ದದ್ದಲ್ ನೇರವಾಗಿ ಭಾಗಿಯಾಗಿದ್ದಾರೆ ಎನ್ನಲಾಗ್ತಿದ್ದು, ಇದಕ್ಕೆ ಪೂರಕವಾದ ಸಾಕ್ಷ್ಯಾಧಾರಗಳು ದಾಳಿ ವೇಳೆ ಇಡಿ ಅಧಿಕಾರಿಗಳಿಗೆ ಸಿಕ್ಕಿವೆ. ನಾಗೇಂದ್ರ ಹಾಗೂ ದದ್ದಲ್ಗೆ ಸೇರಿದ ಬಳ್ಳಾರಿ, ರಾಯಚೂರು, ಬೆಂಗಳೂರು, ಹೈದರಾಬಾದ್ ಸೇರಿ ಹಲವೆಡೆ ದಾಳಿ ನಡೆಸಿ ಮಹತ್ತರ ದಾಖಲೆಗಳನ್ನ ಕಲೆ ಹಾಕಿದ್ರು. ಅಕ್ರಮ ಹಣ ವರ್ಗಾವಣೆ ಮಾತ್ರವಲ್ಲದೆ ಅಕ್ರಮ ಆಸ್ತಿ ಗಳಿಕೆ, ಬೇನಾಮಿ ಹೆಸರಲ್ಲಿ ಆಸ್ತಿ ಸಂಪಾದನೆಯ ಪುರಾವೆಗಳು ಇಡಿಗೆ ಲಭ್ಯವಾಗಿವೆ ಎನ್ನಲಾಗುತ್ತಿದೆ. ಹೀಗಾಗಿ ಬೆಳಿಗ್ಗೆ ನಾಗೇಂದ್ರರನ್ನ ವಶಕ್ಕೆ ಪಡೆದ ಇಡಿ ಅಧಿಕಾರಿಗಳು ಶಾಂತಿನಗರ ಕಚೇರಿಗೆ ಕರೆತಂದು ವಿಚಾರಣೆಗೊಳಪಡಿಸಿದ್ರು. ಸತತ 10 ಗಂಟೆಗಳ ವಿಚಾರಣೆ ಬಳಿಕ ಅರೆಸ್ಟ್ ಮಾಡಿದ್ರು. ನಾಗೇಂದ್ರ ಬಳಿಕ ಶಾಸಕ ದದ್ದಲ್ಗೂ ಢವಢವ. ಇನ್ನೂ ಕಳೆದ 3 ದಿನಗಳಿಂದಲೇ ಬಸನಗೌಡ ದದ್ದಲ್ ವಿಚಾರಣೆ ನಡೆಯುತ್ತಿತ್ತು. ರಾತ್ರಿ ಮನೆಯಲ್ಲೇ ಬಿಟ್ಟು ತೆರಳಿದ್ದರು ಇಡಿ ಅಧಿಕಾರಿಗಳು. ಬೆಳಗಾಗೋದ್ರೊಳಗೆ ಎಸ್ಐಟಿ ಅಧಿಕಾರಿಗಳ ಮುಂದೆ ವಿಚಾರಣೆಗೆ ಹಾಜರಾಗಿದ್ದರು ದದ್ದಲ್. ಇದರ ಅರಿವಿಲ್ಲದ ಇಡಿ ಅಧಿಕಾರಿಗಳು ವಿಧಾನಸೌಧ ಹಾಗೂ ಶಾಸಕರ ಭವನದಲ್ಲಿ ಹುಡುಕಾಡುತ್ತಿದ್ರು. ದದ್ದಲ್ ಎಸ್ಐಟಿ ಕಚೇರಿಯಲ್ಲಿರೋ ವಿಚಾರ ಗೊತ್ತಾಗುತ್ತಲೇ ಅಲ್ಲಿಗೂ ತೆರಳಿದ್ರು. ಆದ್ರೆ ಅಷ್ಟರಲ್ಲಿ ಅಲ್ಲಿಂದ ತೆರಳಿದ್ರು ದದ್ದಲ್. ಹೀಗಾಗಿ ಯಾವುದೇ ಕ್ಷಣದಲ್ಲೂ ದದ್ದಲ್ ಕೂಡ ಬಂಧನಕ್ಕೊಳಗಾಗೋ ಎಲ್ಲಾ ಲಕ್ಷಣಗಳು ಗೋಚರಿಸ್ತಿವೆ.
ಈ ಮಧ್ಯೆ ಸೋಮವಾರ ವಿಚಾರಣೆಗೆ ಬರುವಂತೆ ದದ್ದಲ್ಗೆ ಎಸ್ಐಟಿ ಮತ್ತೆ ನೋಟಿಸ್ ನೀಡಿದೆ. ಈ ಮಧ್ಯೆ ಬಸನಗೌಡ ದದ್ದಲ್ ಮಾಜಿ ಪಿಎ ಪಂಪಣ್ಣನನ್ನ 48 ಗಂಟೆಗಳ ಕಾಲ ವಿಚಾರಣೆ ಮಾಡಿದ್ದರು ಇಡಿ ಅಧಿಕಾರಿಗಳು. ಪ್ರಕರಣಕ್ಕೂ ನನಗೂ ಯಾವುದೇ ಸಂಬಂಧ ಇಲ್ಲ, ಪ್ರಕರಣದಲ್ಲಿ ನನ್ನ ಹೆಸರು ಯಾಕೆ ಬಂತೋ ಗೊತ್ತಿಲ್ಲ ಎಂದರು ಪಂಪಣ್ಣ.
ಮೊನ್ನೆ 8 ದಿನದಿಂದ ಯಾಕೆ ಒಮ್ಮೆದೊಮ್ಮೆ ನನ್ನ ಹೆಸರು ಬಂತು ಅನ್ನೋದನ್ನು ನಾನು ಸರ್ಪ್ರೈಸ್ ಆಗಿದ್ದೀನಿ ಅಷ್ಟೇ. ನನಗೂ ವಿಚಿತ್ರ ಆಗಿದೆ. ನನ್ನ ಮೇಲೆ ಆರೋಪ ಇದೆ, ಅದು ಹೌದು ಏನು ಅನ್ನೋ ಕೆಲವು ಪ್ರಶ್ನೆಗಳನ್ನು ಕೇಳಿದ್ದಾರೆ, ನಾನು ಅದಕ್ಕೆ ಆನ್ಸರ್ ಮಾಡಿದ್ದೀನಿ. ಈಗ ತನಿಖೆ ಕಂಪ್ಲೀಟ್ ಆದಮೇಲೆ ಅದು ಸತ್ಯಾಸತ್ಯತೆ ಹೊರಗೆ ಬರ್ತದೆ.
ರಾಜ್ಯ ರಾಜಕೀಯದಲ್ಲಿ ಬಿರುಗಾಳಿ ಎಬ್ಬಿಸಿರೋ ವಾಲ್ಮೀಕಿ ಹಗರಣದ ಮೇಜರ್ ಬ್ರೇಕಿಂಗ್ ನ್ಯೂಸ್ ಒಂದನ್ನ News18 ಬಟಾ ಬಯಲು ಮಾಡಿದೆ. ನಾಗೇಂದ್ರಗೆ ಇಡಿ ಶಾಕ್ ಕೊಟ್ಟಿದ್ದಾಯ್ತು, ಎತ್ತಾಕೊಂಡು ಹೋಗಿ ವಿಚಾರಣೆ ಮಾಡಿದ್ದೂ ಆಯ್ತು. ಈಗ ದದ್ದಲ್ ಬುಡವೆ ಅಲುಗಾಡುವ ಸುದ್ದಿ ಹೊರಬಿದ್ದಿದೆ. ವಾಲ್ಮೀಕಿ ದುಡ್ಡು ದದ್ದಲ್ ಖಜಾನೆ ಸೇರ್ತಾ ಅನ್ನೋ ಅನುಮಾನಕ್ಕೆ ಒಂದಿಷ್ಟು ದಾಖಲೆಗಳು ಪುಷ್ಟಿ ಕೊಡ್ತಿವೆ. ಹೈವೇ ಪಕ್ಕದ ಜಾಗದಲ್ಲಿ ಭೂಮಿ ಖರೀದಿ. ವಾಲ್ಮೀಕಿ ಹಗರಣದಲ್ಲಿ ಬಸನಗೌಡ ದದ್ದಲ್ ಹೆಸರು ಕೇಳಿಬರ್ತಿರೋ ಹೊತ್ತಲ್ಲೇ ಭೂ ಖರೀದಿಯ ದಾಖಲೆಗಳು ಹೊರಬಿದ್ದಿವೆ. ಮಗ ತ್ರಿಶೂಲ್ ಕುಮಾರ್ ಹೆಸರಲ್ಲಿ ಹೈವೇ ಹಾದು ಹೋಗೋ ಜಾಗದಲ್ಲಿ ಭೂಮಿ ಖರೀದಿಸಿದ್ದಾರೆ. ಬಸನಗೌಡ ದದ್ದಲ್ ಸಿರಿವಾರ ತಾಲೂಕಿನ ಗಣದಿನ್ನಿ ಗ್ರಾಮದಲ್ಲಿ ಒಟ್ಟು 4.31 ಎಕರೆ ಭೂಮಿ ಖರೀದಿಸಿದ್ದಾರೆ. ಈ ಭೂಮಿಯನ್ನ ತಮ್ಮ ಸುಪುತ್ರ ತ್ರಿಶೂಲ್ ಕುಮಾರ್ ನಾಯಕ್ ಹೆಸರಲ್ಲಿ ರಿಜಿಸ್ಟರ್ ಮಾಡಿಸಿದ್ದಾರೆ. ಮೇ 22, 2024ರಂದು ಭೂಮಿ ಖರೀದಿ ನೋಂದಣಿಯಾಗಿದ್ದು, ಇದರ ಮಾರುಕಟ್ಟೆ ಮೌಲ್ಯ 16,72,000 ರೂಪಾಯಿ. ಆದರೆ ಪರಿಗಣಿಸಿದ ಮೌಲ್ಯ 23,88,000 ರೂಪಾಯಿ. ಬಸನಗೌಡ, ಸಿದ್ದಪ್ಪಗೌಡ ಹಾಗೂ ವೆಂಕಟರೆಡ್ಡಿ ಅನ್ನೋರು ಭೂಮಿ ಬರೆದುಕೊಟ್ಟಿದ್ದು, ದದ್ದಲ್ ಪುತ್ರ ಈ ಜಮೀನನ್ನ ತಮ್ಮ ಹೆಸರಿಗೆ ಬರೆಸಿಕೊಂಡಿದ್ದಾರೆ. ದದ್ದಲ್ ಭೂಮಿಗೆ ಹೋಯ್ತಾ ವಾಲ್ಮೀಕಿ ದುಡ್ಡು. ದದ್ದಲ್ ತಮ್ಮ ಮಗನ ಹೆಸರಲ್ಲಿ ಭೂಮಿ ಖರೀದಿ ಮಾಡಿದ್ದಕ್ಕೂ ವಾಲ್ಮೀಕಿ ನಿಗಮದಲ್ಲಿ ನಡೆದ ಹಗರಣಕ್ಕೂ ಒಂದಕ್ಕೊಂದು ಥಳುಕು ಹಾಕಿಕೊಳ್ಳುತ್ತಿದೆ. ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ಚಂದ್ರಶೇಖರನ್ ಮೇ 26, 2024ರಂದು ಆತ್ಮಹತ್ಯೆ ಮಾಡಿಕೊಂಡಿದ್ರು. ಇವರ ಸಾವಿನ ನಂತರವೇ ವಾಲ್ಮೀಕಿ ನಿಗಮದಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ನಡೆದಿದ್ದು ಬೆಳಕಿಗೆ ಬಂದಿದ್ದು. ಈ ಕಡೆ ಇಂಥದ್ದೊಂದು ಸ್ಫೋಟಕ ಸುದ್ದಿ ಹೊರಬಿದ್ರೆ ಅತ್ತ ಮೇ 22, 2024ರಂದು ಬಸನಗೌಡ ದದ್ದಲ್ ತಮ್ಮ ಮಗನ ಹೆಸರಲ್ಲಿ ಭೂಮಿ ಖರೀದಿ ಮಾಡಿದ್ರು. ಕೇವಲ ನಾಲ್ಕೇ ನಾಲ್ಕು ದಿನದ ಅಂತರದಲ್ಲಿ ಇದೆಲ್ಲ ನಡೆದಿದ್ದು, ಹೀಗಾಗಿ ವಾಲ್ಮೀಕಿ ನಿಗಮದ ಹಣವೇ ದದ್ದಲ್ ಭೂಮಿ ಖರೀದಿಗೆ ಹೋಯ್ತಾ ಅನ್ನೋ ಅನುಮಾನ ಕಾಡುವುದಕ್ಕೆ ಶುರುವಾಗಿದೆ. ದದ್ದಲ್ ಭೂಮಿ ಖರೀದಿ ವಿಷಯವಾಗಿ ಜೆಡಿಎಸ್ ಜಿಲ್ಲಾಧ್ಯಕ್ಷ ವಿರೂಪಾಕ್ಷಿ ಆರೋಪಗಳ ಸುರಿಮಳೆಗೈದಿದ್ದಾರೆ. ದದ್ದಲ್ ಹಾಗೂ ನಾಗೇಂದ್ರ ಸಮ್ಮುಖದಲ್ಲೇ ಹಗರಣ ನಡೆದಿದೆ ಅಂತ ಆರೋಪ ಮಾಡಿದ್ದಾರೆ.
ಆ ನಿಗಮದ ಅಧ್ಯಕ್ಷರಾಗಿರ್ತಕ್ಕಂಥ ಬಸನಗೌಡ ದದ್ದಲ್ ಮತ್ತು ಮಂತ್ರಿಗಳಾಗಿರ್ತಕ್ಕಂಥ b nagendra ಅವರ ನೇರ ಸಮ್ಮುಖದಲ್ಲಿ ಆಗಿರ್ತಕ್ಕಂಥ ಭ್ರಷ್ಟಾಚಾರ ಅಂತಕ್ಕಂಥದ್ದನ್ನು ನಾನು ಆರೋಪ ಮಾಡಿದೆ. ಆರೋಪ ಮಾಡಿದ ತಕ್ಷಣ ನಿಗಮದ ಅಧ್ಯಕ್ಷರು ಇದಕ್ಕೆ ನನಗೆ ಸಂಬಂಧನೇ ಇಲ್ಲ ಅನ್ನೋ ಮಟ್ಟಿಗೆ ಹಾರಿಕೆ ಉತ್ತರ ಕೊಟ್ಟರು. ವಾಲ್ಮೀಕಿ ನಿಗಮದ ಹಣ ದುರುಪಯೋಗ ಆಗಿರ್ತಕ್ಕಂಥ ಎಲ್ಲ ಅಪರಾಧಿಗಳು ಇವತ್ತು ಸಿಕ್ಬಿದ್ದಿರ್ತಕ್ಕಂಥದ್ದು ನೋಡ್ತಾ ಇದ್ದೀವಿ. ಮುಖ್ಯಮಂತ್ರಿಯಿಂದ ಹಿಡ್ಕೊಂಡು ಉಪಮುಖ್ಯಮಂತ್ರಿ ಕೂಡ ಇದರಲ್ಲಿ ಭಾಗಿಯಾಗಿದ್ದಾರೆ.
ಈ ಮಧ್ಯೆ b nagendra arrest ಹಾಗೂ ದದ್ದಲ್ ವಿಚಾರಣೆ ಬಗ್ಗೆ ರಾಜಕೀಯ ನಾಯಕರು ಟೀಕೆ ಮಾಡ್ತಿದ್ದಾರೆ. ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಮುಗಿಬಿದ್ದಿದ್ದಾರೆ.
SIT ನಾವು ತನಿಖೆ ಮಾಡಿಸ್ತಾ ಇದ್ದೀವಿ. ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಹಣ ಏನು ದುರುಪಯೋಗ ಆಗಿದೆ ಅಂತ ದೂರು ಬಂದಿದೆ. SIT ಇದು ಮಾಡ್ತಾ ಇದೆ. ಸೊ ಇದ್ರ ಮೇಲೆ ED ಅವರು ತನಿಖೆ ಮಾಡೋಕ್ಕೆ ಪ್ರಾರಂಭ ಮಾಡಿದ್ದಾರೆ. It's A political conspiracy ಅಂತ ಹೇಳಿ ನನಗನ್ಸುತ್ತೆ.
ಅವಶ್ಯಕತೆ ನಾವೇ ಕರೆದು ಎನ್ಕ್ವೈರಿ ಮಾಡ್ತಾ ಇದೀವಿ, ಅದೇನು ಅವಶ್ಯಕತೆ ಇರಲಿಲ್ಲ. ಬಟ್ ಅವ್ರೇನು ಮಾಡ್ತಾ ಇದ್ದಾರೆ, ಬಟ್ ತಿಳ್ಕೊಂಡು ಮಕ್ಕಿ ವಿಚಾರ ಮಾತಾಡ್ತೀವಿ.
ಬಹಳ ಆತಂಕ ಇದೆ ಬಿಜೆಪಿ ನಾಯಕರಿಗೆ. CBI ಕರ್ಸೋದು, IT ಕರ್ಸೋದು, ED ಕರ್ಸೋದು. ಅವ್ರ ಸರ್ಕಾರದಲ್ಲಿ ಆದಂತ ಹಗರಣಗಳಿಗೆ ಒಂದಕ್ಕೂ ಕೂಡ ಮಾಡಿಲ್ಲ. ಈಗ ಎಲ್ಲರೂ ಜೈಲಿಗೆ ಹೋಗ್ತಾ ಇದಾರಲ್ಲ.
ಈ ತನಿಖೆ ಮಾಡೋ ಟೈಮ್ನಲ್ಲೇ ಮುಜುಗರ ಯಾಕಾಗಬೇಕು? ಹಣ ಹೋಗಿದೆ, ಹಣ ಯಾರು ತಪ್ಪು ಮಾಡಿದ್ದಾರೆ ಅನ್ನೋದು ಬೇಕಲ್ಲ. ಹಣ ಹೋದ ತಕ್ಷಣನೇ ನಮ್ಮ ಮಂತ್ರಿನೇ, ನಮ್ಮ ಮಂತ್ರಿ ಇದ್ದಾರೆ ಅಂತ ತಪ್ಪು ಮಾಡಿದ್ದಾರೆ ಅಂತ ಯಾಕೆ ಭಾವನೆ ಬರ್ಬೇಕು ನಿಮಗೆ? ಫಸ್ಟು ತಪ್ಪನ್ನು ಯಾರು ಮಾಡಿದ್ದಾರೆ ಅಂತ ಹೇಳಿ ತನಿಖಾ ಸಂಸ್ಥೆ ಕಂಡುಹಿಡಿಯುತ್ತೆ, ಆಮೇಲೆ ಮಾತಾಡೋದು.
ನನಗನ್ಸೋ ಮಟ್ಟಿಗೆ ಆ ಥರದ್ದು ಯಾವ ಆರೋಪಗಳು ಇಲ್ಲ. ಯಾಕಂದ್ರೆ ಇರೋಕ್ಕೂ ಸಾಧ್ಯ ಇಲ್ಲ, ಅವ್ರು ಇರೋಕ್ಕೂ ಸಾಧ್ಯ ಇಲ್ಲ. ಹೆಂಗೆ ಇರೋಕ್ಕೆ ಸಾಧ್ಯ ಇದೆ? ಈಗ ಇಂಡಿವಿಜುವಲ್ ಡಿಪಾರ್ಟ್ಮೆಂಟ್ಗಳು ಇರ್ತಾವೆ, ಆ ಡಿಪಾರ್ಟ್ಮೆಂಟ್ ಎಲ್ಲನೂ ಮುಖ್ಯಮಂತ್ರಿಗಳು ನೋಡೋಕ್ಕಾಗಂಗಿಲ್ಲ, ಎಲ್ಲ ಡಿಪಾರ್ಟ್ಮೆಂಟ್ಗಳು ಮುಖ್ಯಮಂತ್ರಿಗಳು ನೋಡೋಕ್ಕಾಗಂಗಿಲ್ಲ. ನಾನು ಆ್ಯಸ್ ಎ ಮೈನಿಂಗ್ ಮಿನಿಸ್ಟರ್ ಕೆಲಸ ಮಾಡೀನಿ. ಆ ಟೈಮಲ್ಲಿ ಇದ್ದಂಥ ಹಗರಣಗಳನ್ನ ನೋಡಿಬಿಟ್ರೆ ಬಟ್ ಯಾವುದೋ ಒಂದು ಕಪ್ಪು ಚಿಕ್ಕ ಇಲ್ಲ ಅಂತ ಹೊರಗೆ ಅವತ್ತು 4 ವರ್ಷ ಮೈನಿಂಗ್ ಮಿನಿಸ್ಟರ್ ನಾನು ಕೆಲಸ ಮಾಡಿದೆ.
ಉಪ್ಪು ತಿಂದವ್ರು ನೀರು ಕುಡಿಲೇಬೇಕು. ನಾವು ಕಳೆದ ಒಂದು ತಿಂಗಳಿಂದಾನು ಹೋರಾಟ ಮಾಡಿದ್ರಿ, ಆದ್ರೆ ಈಗ ED ಅವರು ಅರೆಸ್ಟ್ ಆದ್ಮೇಲೆ ಇವ್ರಿಗೆ ಬುದ್ಧಿ ಬಂದಿದೆ. ಇವರೇ SIT ಅವರು ಅರೆಸ್ಟ್ ಮಾಡಬೇಕು. ರೇವಣ್ಣನ ಅರೆಸ್ಟ್ ಮಾಡ್ತಾರೆ, SS ಅವ್ರನ್ನ ಅರೆಸ್ಟ್ ಮಾಡ್ತಾರೆ 3 ದಿನಕ್ಕೆ. ಆದ್ರೆ ಇವ್ರನ್ನ 40 ದಿನ ಆದ್ರೂ ಅರೆಸ್ಟ್ ಮಾಡಲ್ಲ. ಇದು STಗಳ ಕಾಡುಗಳಲ್ಲಿ ವಾಸ ಮಾಡುವಂತ STಗಳ ಹಣ 187 ಕೋಟಿ ಬಡವರದು, ಅವ್ರ ವಿದ್ಯಾಭ್ಯಾಸಕ್ಕೋಸ್ಕರ ಅವ್ರ ಮನೆ ಕಟ್ಟಕ್ಕೋಸ್ಕರ ಇತ್ತಿದ್ದು. ಏಕಾಏಕಿ ರಾಹುಲ್ ಗಾಂಧಿ ಹೇಳದಲ್ಲ, ಕಟಾ ಕಟ್ ಅಂತೇಳಿ ಎಲ್ಲ ಹೈದರಾಬಾದ್ಗೆ ಟ್ರಾನ್ಸ್ಫರ್ ಮಾಡ್ತಾರೆ. ಅಲ್ಲಿಂದ ವೈನ್ ಸ್ಟೋರು, ಬಾರ್ಗಳಿಗೆ ಎಲ್ಲ ಕಡೆ ಹೋಗ್ತೈತಲ್ಲ. ಇದನ್ನ ನಿಮ್ ಕಾಂಗ್ರೆಸ್ ಸರ್ಕಾರಕ್ಕೆ ಇದು ಕಪ್ಪು ಚುಕ್ಕೆ.
ಭಾರತದಲ್ಲಿ ಎಲ್ಲೂ ಸಹ ಇಲ್ಲ. ಸದಾಶಿವನಗರದಲ್ಲಿರ್ತಕ್ಕಂಥ ಇದಕ್ಕೆ 1 ಕೋಟಿ 15 ಎಕರೆಗೆ ಇಲ್ಲಿ ಮಾತ್ರ ಇಲ್ಲಿ ಸುಮಾರು 16 ಸೈಟ್ಗಳನ್ನ ಪರಿಹಾರ ಕೊಡುವಂಥದ್ದು. ಇವತ್ತು ಇಡೀ ರಾಜ್ಯದಲ್ಲಿ ಇದನ್ನ ಭ್ರಷ್ಟಾಚಾರ ಬಹಳಷ್ಟು ಅತಿರೇಕಕ್ಕೆ ಹೋಗ್ತಾ ಇದೆ. ಇದನ್ನ ನಾವು ತಡೀಲಿಲ್ಲ ಅಂದ್ರೆ ಈ ರಾಜ್ಯನ ಉಳಿಸೋದಕ್ಕೆ ಸಾಧ್ಯನೇ ಇಲ್ಲ.
ಈ ಮಧ್ಯೆ ಪ್ರಕರಣದ ಪ್ರಮುಖ ಆರೋಪಿಗಳು ಮತ್ತೆ ಜೈಲು ಸೇರಿದ್ದಾರೆ. ನೆಕ್ಕುಂಟಿ ನಾಗರಾಜ್, ನಾಗೇಶ್ವರರಾವ್, ಪದ್ಮನಾಭ ಹಾಗೂ ಪರಶುರಾಮ್ ಅವರನ್ನ ವಿಚಾರಣೆಗೆ SIT ಕರೆದು ತಂದಿತ್ತು. ವಿಚಾರಣೆ ಮುಗಿದ ಹಿನ್ನೆಲೆಯಲ್ಲಿ ಮತ್ತೆ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ. Bureau report, News18.
ಒಂದೆಡೆ ವಾಲ್ಮೀಕಿ ಹಗರಣದಲ್ಲಿ ಸರ್ಕಾರ ವಿಲವಿಲ ಅಂತೇಳಿ ಒದ್ದಾಡ್ತಾ ಇದೆ, ಮತ್ತೊಂದು ಕಡೆಯಲ್ಲಿ ಮೂಡಾ ಹಗರಣ ಸರ್ಕಾರಕ್ಕೆ ಸುರುಳಿಯಾಗಿ ಸುತ್ತಿ ಕೊಡ್ತಾ ಇದೆ. ಇದೇ ವಿಚಾರದಲ್ಲಿ ಇವತ್ತು ಬಿಜೆಪಿ ದೊಡ್ಡ ಪ್ರತಿಭಟನೆಯನ್ನ ವಿಶೇಷವಾಗಿ ಮೈಸೂರಿನಲ್ಲಿ ಮತ್ತು ರಾಜ್ಯಾದ್ಯಂತವೂ ಕೂಡ ನಡೆಸಿರುವಂಥದ್ದು.
ಮೂಡ ಹಗರಣ ವಿರುದ್ಧ ಬಿಜೆಪಿ ರಣಕಹಳೆ, ದೋಸ್ತಿ ರಣವ್ಯೂಹ, ಕೈ ನಾಯಕರ ಪ್ರತ್ಯಾಸ್ತ್ರ. ರಾಜ್ಯದಲ್ಲೀಗ ಬರೀ ಹಗರಣಗಳದ್ದೇ ಸುದ್ದಿ. ವಾಲ್ಮೀಕಿ ಹಗರಣದ ಬೇಟೆಗಿಳಿದಿರೋ ಇಡಿ ಅಧಿಕಾರಿಗಳು ನಿನ್ನೆ ಇಡೀ ದಿನ ಹಲ್ಚಲ್ ಎಬ್ಬಿಸಿದ್ರು. ಇದರ ಬೆನ್ನಲ್ಲೇ ಇವತ್ತು ಕಮಲ ನಾಯಕರು ಮೂಡ ಮಹಾಯುದ್ಧದ ಕಹಳೆ ಮೊಳಗಿಸಿದ್ದಾರೆ. ಮೂಡ ಹಗರಣ ಖಂಡಿಸಿ ರಾಜ್ಯಾದ್ಯಂತ ಬೃಹತ್ ಪ್ರತಿಭಟನೆ ನಡೆಸಿದ್ದಾರೆ. ಮೈಸೂರಿನ ಮಹಾರಾಜ ಕಾಲೇಜಿನ ಬಳಿ ಕೇಸರಿ ಸೈನ್ಯವೇ ಸಜ್ಜಾಗಿ ನಿಂತಿತ್ತು. ವಿಜಯೇಂದ್ರ ಬರ್ತಿದ್ದಂತೆ ಪ್ರತಿಭಟನೆಯ ಕಹಳೆಯೂದೋಕೆ ಸಕಲ ಸನ್ನದ್ಧರಾಗಿದ್ರು. ಆದರೆ ವಿಜಯೇಂದ್ರರನ್ನ ಬೆಂಗಳೂರಿನಲ್ಲೇ ಪೊಲೀಸರು ವಶಕ್ಕೆ ಪಡೆಯುತ್ತಿದ್ದಂತೆ ಕಮಲನಾಯಕರ ಆಕ್ರೋಶದ ಕಟ್ಟೆಯೇ ಒಡೆಯಿತು. ಭ್ರಷ್ಟ ಕಾಂಗ್ರೆಸ್ ತೊಲಗಲಿ, ಮೈಸೂರು ಮೂಡ ಉಳಿಯಲಿ ಅಂತ ಘೋಷಣೆ ಕೂಗಿದ್ರು. ಪ್ರತಿಭಟನೆಯ ಕಿಚ್ಚು ಮೂಡ ಕಡೆ ತಿರುಗುತ್ತಿದ್ದಂತೆ ಬಿಜೆಪಿ ಕಾರ್ಯಕರ್ತರನ್ನು ಪೊಲೀಸರು ವಶಕ್ಕೆ ಪಡೆದರು. ಈ ವೇಳೆ ದೊಡ್ಡ ಹೈಡ್ರಾಮಾವೇ ನಡೆಯಿತು.
ಇವತ್ತು ನಿಮ್ಮ ಬ್ರಹ್ಮಾಂಡ ಭ್ರಷ್ಟಾಚಾರ ಇವತ್ತು ಬಯಲಾಗಿದೆ. ಮಾನ್ಯ ಮುಖ್ಯಮಂತ್ರಿಗಳು ರಾಜ್ಯದ ಜನತೆಗೆ ಉತ್ತರವನ್ನು ಕೊಡಬೇಕಾಗ್ತದೆ. ತತ್ಕ್ಷಣ ತಮ್ಮ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಟ್ಟು, ರಾಜೀನಾಮೆ ಕೊಡೋಕೆ ಮುಂಚೆ ಸಿಬಿಐ ತನಿಖೆಗೆ ಕೊಡಿ ಅದನ್ನ, ಆಗ ಮಾತ್ರ ಇದಕ್ಕೆ ನ್ಯಾಯ ಸಿಗೋದಕ್ಕೆ ಸಾಧ್ಯ ಆಗ್ತದೆ. ಮುಖ್ಯಮಂತ್ರಿಗಳ ಆದೇಶದ ಮೇರೆಗೆ ಮುಂಜಾನೆ 6 ಗಂಟೆಗೆ ಹೋಗಿ ನಮ್ಮ ಮುಖಂಡರನ್ನ ಅರೆಸ್ಟ್ ಮಾಡ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಇವತ್ತು ನಮ್ಮ ಹೋರಾಟವನ್ನು ಹತ್ತಿಕ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ಸರ್ಕಾರದ ಪಾಪದ ಕಡ ತುಂಬಿದೆ.
ಪೊಲೀಸರ ಕಣ್ತಪ್ಪಿಸಿ ತರಕಾರಿ ಆಟೋದಲ್ಲಿ ಬಂದ ಆರ್ ಅಶೋಕ್ ಸಿಎಂ ಸಿದ್ದರಾಮಯ್ಯ ವಿರುದ್ಧ ನಿಗಿನಿಗಿ ಕೆಂಡಕಾರಿದ್ರು. ಸಿದ್ದರಾಮಯ್ಯ ಸಿಎಂ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು ಅಂತ ವಾಗ್ದಾಳಿ ನಡೆಸಿದ್ರು.
ನಮ್ಮ ಉದ್ದೇಶ ಸಾರ್ವಜನಿಕರಿಗೆ ಆಗ್ತಾ ಇರೋ ಅನ್ಯಾಯ, ಕೋಟ್ಯಾಂತರ ರೂಪಾಯಿ ಒಂದು ಅವ್ಯವಹಾರ ಏನಿದೆ ಇದು ಬಯಲಿಗೆ ಬರಬೇಕು. ಇದರ ಮುಖಾಂತರ ರಾಜ್ಯ ಸರ್ಕಾರ, ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕು.
ಅವ್ರ ಕುಟುಂಬದಲ್ಲಿ ಬೇಕಾದಷ್ಟು ಆಸ್ತಿ ಇದೆ ಅಂತ ಹೇಳ್ತಾರೆ. ನಾನು ಸತ್ಯ ಹರಿಶ್ಚಂದ್ರ, ನನ್ನ ಎಲ್ಲಿ ನೋಡಿದ್ರು ನನ್ನ ಕೈಲಿ ಮಸಿ ಇಲ್ಲ, ಒಂದು ಚುಕ್ಕಿ ಇಲ್ಲ ಅಂತ ಹೇಳ್ತಾರೆ ಮುಖ್ಯಮಂತ್ರಿಗಳು. ಸ್ವಾಮಿ, ನಮ್ಗೆ ನಾಚಿಕೆ ಆಗ್ತಾ ಇದೆ, ನಮ್ಗೆ ನಾಚಿಕೆ ಆಗ್ತಾ ಇದೆ. ಆಯ್ತು, ಯಾಕೆ ರಾಜೀನಾಮೆ ಕೊಡ್ತಾ ಇಲ್ಲ ತಾವು? ಶೀಘ್ರದಲ್ಲಿ ನೀವು ಅಂತ ತಪ್ಪು ಮಾಡಿಲ್ಲ ಅಂದ್ರೆ ರಾಜೀನಾಮೆ ಕೊಟ್ಟು ತನಿಖೆ ಆಗ್ಲಿ.
ತನಿಖೆ ಆಗಿ ಆಮೇಲೆ ಬಂದು ಕುಂತ್ಕೊಳ್ಳಿ.
ಬಿಜೆಪಿ ನಾಯಕರ ಹೋರಾಟ ಇಷ್ಟಕ್ಕೆ ಸೀಮಿತ ಆಗಿರಲಿಲ್ಲ. ಚಾಮರಾಜನಗರ, ದಾವಣಗೆರೆ, ಕಲಬುರಗಿ, ಮಂಡ್ಯ, ಚಿಕ್ಕೋಡಿ, ಬೆಳಗಾವಿ ಸೇರಿದಂತೆ ಹಲವು ಜಿಲ್ಲೆಗಳಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿದ್ದಾರೆ.
ಮೂಡಾ ಹಗರಣ ಅಂಗೈ ಹುಣ್ಣಿನಷ್ಟು ಸ್ಪಷ್ಟವಾಗಿರ್ತಕ್ಕಂಥ ಹಗರಣ. ತಪ್ಪುಗಳಾಗಿದ್ದರೆ ತಪ್ಪುಗಳನ್ನು ಒಪ್ಪಿಕೊಂಡು ನೈತಿಕ ಹೊಣೆ ಹೊತ್ತು ಮಾನ್ಯ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಟ್ಟು ತನಿಖೆಯನ್ನು ಎದುರಿಸಬೇಕು. ಅದ್ರ ಬದಲಿಗೆ ಅವರು ಜಾತಿ ಗುರಾಣಿಯನ್ನು ಬಳಸ್ಕೊಳ್ಳೋ ಪ್ರಯತ್ನ ಮಾಡ್ತಿದ್ದಾರೆ. ಭ್ರಷ್ಟಾಚಾರಿಗೆ ಯಾವ ಜಾತಿ ಹೇಳಿ? ಭ್ರಷ್ಟಾಚಾರಿ ಅಷ್ಟೇ.
ಹೋರಾಟಕ್ಕೆ ಹೋರಾಟವೇ ಅಸ್ತ್ರ, ಕೈ ಕದನ. ಬಿಜೆಪಿ ನಾಯಕರು ಮೂಡ ಹಗರಣದ ವಿರುದ್ಧ ಪ್ರತಿಭಟನೆಗಿಳಿಯುತ್ತಿದ್ದಂತೆ ಕಾಂಗ್ರೆಸ್ ಕೂಡ ಪ್ರತಿಭಟನೆ ನಡೆಸಿದೆ. ಬಿಜೆಪಿ ನಾಯಕರು ಇಲ್ಲಸಲ್ಲದ ರಾಜಕೀಯ ಮಾಡ್ತಿದ್ದಾರೆ ಅಂತ ಆಕ್ರೋಶ ಹೊರಹಾಕಿದ್ರು.
ಅವರು ರಾಜಕಾರಣ ಮಾಡ್ತಾ ಇದ್ದಾರೆ ಅಷ್ಟೇ, ಏನಿದೆ ಅದರಲ್ಲಿ ಯಾವ ವಿಚಾರ ಏನಿಲ್ಲ. ಅವ್ರು ರಾಜಕಾರಣ ಮಾಡಬೇಕು, ಅಸೆಂಬ್ಲಿ ಎಲೆಕ್ಷನ್ ಅಸೆಂಬ್ಲಿ ಬರ್ತಾ ಇದೆ, ಅದಕ್ಕೆ ಮಾಡ್ತಾ ಇದ್ದಾರೆ ಅಷ್ಟೇ. ಎಲ್ಲ ಅವ್ರು ಮಾಡ್ದಂಥ ಎಲ್ಲ ಏನು ದರಿದ್ರ ಮಾಡಬೇಕು ಎಲ್ಲ ಕಂಪ್ಲೀಟ್ ಅವ್ರು ಮಾಡಿದ್ದಾರೆ. ಅವ್ರು ಮಾಡಿರೋದನ್ನ ಅವರೇ ಎಕ್ಸ್ಪೋಸ್ ಮಾಡ್ತಾ ಇದ್ದಾರೆ. ನಾವು ಅಸೆಂಬ್ಲಿಲಿ ಅದಕ್ಕೇನು ಉತ್ತರ ಕೊಡಬೇಕು ಕೊಡ್ತೀವಿ.
ಅವರಿಗೆ ಟಾಸ್ಕ್ ಕೊಟ್ಟಿದ್ರು ಪ್ರಧಾನಮಂತ್ರಿಯವರು. 2023ರಲ್ಲಿ ಇವ್ರು ಕರೆದ ಕಡೆ ಎಲ್ಲ ಬಂದಿದ್ರು, 90ಕ್ಕೆ ಬರಲಿಲ್ಲ, 60ಕ್ಕೆ ಬಂದ್ಬಿಟ್ರು. ಅವರಿಗೆ ಈಗ ಆತಂಕದಿಂದ ನಿರಾಸೆಯಿಂದ ಒದ್ದಾಡ್ತಾ ಇದ್ದಾರೆ.
ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಮೂಡಾ ಪ್ರಕರಣದಲ್ಲಿ ಮುಖ್ಯಮಂತ್ರಿಗಳು ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಹಿಂದಿನ BJP ಸರ್ಕಾರದಲ್ಲಿ ಅಲೋಕೇಶನ್ ಆಗಿದ್ದು, ಅವರೇ ರೂಲ್ಸ್ ಫ್ರೇಮ್ ಮಾಡಿದ್ದಾರೆ ಎಲ್ಲನೂ ಕೂಡ, ಈ ಸ್ಕೀಮ್ ತಂದಿದ್ದು. ಸುಮ್ಮನೆ ಅದಕ್ಕೆ ಇದು ಎಲ್ಲ ಬೆಂಕಿ ಹಚ್ಚೋ ಕೆಲಸ ಇದನ್ನು.
ಇನ್ನು ಬಿಜೆಪಿ ಪ್ರತಿಭಟನೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಆಷಾಢದ ಟಚ್ ಕೊಡುತ್ತಾ ನಗುನಗುತ್ತಲೇ ಟಾಂಗ್ ಕೊಟ್ರು.
ಬಿಜೆಪಿಯವರ ಎಜಿಟೇಷನ್ ಇದೆಯಲ್ಲ, ಅಟ್ಟರ್ಲಿ ಫೇಲ್ಡ್. ನಾಳೆ ರಸ್ತೆನಲ್ಲಿ ಕಾರ್ನ ಇದು ಮಾಡಿದ್ರೆ, ಇವತ್ತು ಇದು ಬೇರೆ ಇದೆ, ಆಷಾಢ ಶುಕ್ರವಾರ, ಜನಗಳಿಗೆಲ್ಲ ತೊಂದರೆ ಆಗಲ್ವಾ? ರಸ್ತೆನಲ್ಲಿ ಕಾರ್ಗಳು ಹೋದ್ರೆ, ಮೋಟರ್ ಬೈಕ್ಗಳು ಹೋದ್ರೆ ತೊಂದರೆ ಆಗಲ್ವಾ?
ಒಟ್ನಲ್ಲಿ ಕಾಂಗ್ರೆಸ್ ಸರ್ಕಾರಕ್ಕೆ ಸಾಲು ಸಾಲು ಹಗರಣಗಳು ಸುತ್ತಕೊಳ್ತಿದ್ದು, ಮೂಡ ಮಹಾಯುದ್ಧ ಎಲ್ಲಿಗೆ ಬಂದು ನಿಲ್ಲುತ್ತೋ ಕಾದು ನೋಡಬೇಕು. ಕ್ಯಾಮ್ರಾ ಪರ್ಸನ್ ರಾಹುಲ್ ಜೊತೆ ಆನಂದ್ ಕೆಎಸ್, News18, Mysuru.
ಕಳೆದ 19 ದಿನಗಳಿಂದ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ವಿಚಾರಣಾಧೀನ ಬಂಧಿಯಾಗಿರುವಂತಹ ನಟ ದರ್ಶನ್ಗೆ ಜೈಲೂಟ ರುಚಿಸ್ತಾ ಇಲ್ಲ. ಹಾಗಾಗಿ ನಟ ದರ್ಶನ್ ಮನೆ ಊಟಕ್ಕಾಗಿ ಕೋರ್ಟ್ ಮೊರೆ ಹೋಗಿದ್ರು. ಆದರೆ ಇದಕ್ಕೆ ಖಾಕಿ ಹಸ್ತಕ್ಷೇಪ ಸಲ್ಲಿಕೆ ಮಾಡೋದಕ್ಕೆ ಈಗ ರೆಡಿಯಾಗಿದೆ. ಈ ಮಧ್ಯೆ ಕೊಲೆ ಕೇಸ್ಗೆ ಮತ್ತೊಂದು ಪ್ರಬಲವಾದಂತಹ ಸಾಕ್ಷ್ಯ ಕೂಡ ಸೇರ್ಪಡೆಯಾಗಿದೆ.
ಮಾಮೂಲಿ ಬೇಳೆ ಸಾರು ಮಾಡಾದ್ರೂ ಪರವಾಗಿಲ್ಲ, ಏನಿಲ್ಲ. ಕೊನೆ ಪಕ್ಷ ಒಂದು ಹುರಿದಿದ್ ಮೀನಾರು ಇರ್ಬೇಕು, ಒಣ ಮೀನು ಅಂತ ಹೇಳ್ತೀವಲ್ಲ, ಅದಾರು ತಟ್ಟೆ ಮೇಲೆ ಇರ್ಬೇಕು.
Darshan Parappana Agrahara ಜೈಲು ಸೇರಿ 19 ದಿನ. ಒಗ್ಗದ ಜೈಲೂಟ, ಕಂಬಿ ಹಿಂದೆ ನಿತ್ಯವೂ ಸಂಕಟ. ಪರಪ್ಪನ ಅಗ್ರಹಾರ ಜೈಲಿನ ಊಟ ನಟ ದರ್ಶನ್ಗೆ ಅನಾರೋಗ್ಯಕ್ಕೆ ಕಾರಣವಾಗ್ತಿದೆಯಂತೆ. ತಿಂದ ಆಹಾರ ಜೀರ್ಣವಾಗದೆ ಫುಡ್ ಪಾಯ್ಸನ್ನಿಂದ ಅತಿಸಾರ, ತೂಕ ಇಳಿಕೆಯಂತಹ ಸಮಸ್ಯೆಗಳು ಕಾಡ್ತಾ ಇದ್ದು ಮನೆ ಊಟಕ್ಕೆ ಅನುಮತಿ ನೀಡಿ ಅಂತ ದರ್ಶನ್ ಪರ ವಕೀಲರು ಕೋರ್ಟ್ ಮೊರೆ ಹೋಗಿದ್ರು. ಅದರಂತೆ ವಿಚಾರಣೆ ನಡೆಸಿದ್ದ ಕೋರ್ಟ್ ಮನೆ ಊಟದ ಅಗತ್ಯತೆ ಹಾಗೂ ಅಲ್ಲಿನ ವ್ಯವಸ್ಥೆ ಬಗ್ಗೆ ವರದಿ ನೀಡುವಂತೆ ಜೈಲು ಅಧಿಕಾರಿಗಳಿಗೆ ಸೂಚಿಸಿದ್ರು. ಹೀಗಾಗಿ ಜೈಲು ಅಧಿಕಾರಿಗಳ ವರದಿ ಈಗ ಕುತೂಹಲ ಮೂಡಿಸಿದೆ. ಮನೆ ಊಟಕ್ಕೆ ಆಕ್ಷೇಪಣೆ ಸಲ್ಲಿಸಲು ಖಾಕಿ ಸಜ್ಜು. ಒಂದೆಡೆ ಕೋರ್ಟ್ಗೆ ರಿಪೋರ್ಟ್ ಕೊಡಲು ಜೈಲು ಅಧಿಕಾರಿಗಳು ಸಿದ್ಧತೆ ಮಾಡಿಕೊಂಡಿದ್ರೆ, ಇದರ ನಡುವೆ ಕಾಮಾಕ್ಷಿಪಾಳ್ಯ ಪೊಲೀಸರು ದರ್ಶನ್ಗೆ ಮನೆ ಊಟ ನೀಡೋದಕ್ಕೆ ಆಕ್ಷೇಪಣೆ ಸಲ್ಲಿಸಲು ಸಿದ್ಧತೆ ನಡೆಸಿದ್ದಾರೆ. ಇನ್ನು ಪೊಲೀಸರ ಆಕ್ಷೇಪಣೆ ಏನು ಅನ್ನೋದನ್ನ ನೋಡೋದಾದ್ರೆ, ಪರಪ್ಪನ ಅಗ್ರಹಾರ ಜೈಲಿನಲ್ಲಿ 5,500 ಖೈದಿಗಳಿದ್ದಾರೆ. ದರ್ಶನ್ಗೆ ಮಾತ್ರ ಅನುಮತಿ ಕೊಟ್ರೆ ನಾಳೆ ಇನ್ನೂ ಹಲವರು ಅನುಮತಿ ಕೋರಿ ಅರ್ಜಿ ಹಾಕ್ತಾರೆ. ಜೊತೆಗೆ ಜೈಲಿನಲ್ಲಿ ಇರೋ ಖೈದಿಗಳು ಎಲ್ಲರೂ ಒಂದೇ ಒಂದೇ ಕಾನೂನಿನ ಅಡಿಯಲ್ಲಿ ಎಲ್ಲರೂ ಬರ್ತಾರೆ. ಹೀಗಾಗಿ ಯಾವುದೇ ಕಾರಣಕ್ಕೂ ದರ್ಶನ್ಗೆ ಮನೆ ಊಟಕ್ಕೆ ಅನುಮತಿ ಕೊಡಬಾರ್ದು ಅಂತ ಆಕ್ಷೇಪಣೆಗೆ ಪೊಲೀಸರು ಸಿದ್ಧತೆ ನಡೆಸಿದ್ದಾರೆ. ದರ್ಶನ್ಗೆ ಸ್ಪೆಷಲ್ ವ್ಯವಸ್ಥೆ ನೀಡದಂತೆ ವಾರ್ನಿಂಗ್. ಇನ್ನು ನಟ ದರ್ಶನ್ ವಿಚಾರದಲ್ಲಿ ಯಾವುದೇ ಆರೋಪಗಳು ಬರದಂತೆ ಎಚ್ಚರಿಕೆ ವಹಿಸಲು ಸಿಎಂ ಹಾದಿಯಲ್ಲೇ ಜೈಲಾಧಿಕಾರಿಗಳಿಗೆ ಹೋಮ್ ಮಿನಿಸ್ಟರ್ ಖಡಕ್ ವಾರ್ನಿಂಗ್ ಕೊಟ್ಟಿದ್ದಾರೆ. ಜೈಲಿನ ನಿಯಮಾವಳಿಗಳ ಪ್ರಕಾರವೇ ದರ್ಶನ್ ವ್ಯವಸ್ಥೆಗೆ ಸೂಚನೆ ನೀಡಿದ್ದಾರೆ ಎನ್ನಲಾಗಿದೆ. ದರ್ಶನ್ ವಿಚಾರದಲ್ಲಿ ಆರೋಪ ಬರದಂತೆ ಎಚ್ಚರಿಕೆ ವಹಿಸಿ, ಜೈಲಿನ ರೂಲ್ಸ್ ಪ್ರಕಾರವೇ ನಟ ದರ್ಶನ್ಗೆ ವ್ಯವಸ್ಥೆ ಮಾಡಿ. ದರ್ಶನ್ ವಿಚಾರದಲ್ಲಿ ಆರೋಪ ಬರದಂತೆ ಎಚ್ಚರಿಕೆ ವಹಿಸಿ, ಜೈಲಿನ ರೂಲ್ಸ್ ಪ್ರಕಾರವೇ ನಟ ದರ್ಶನ್ಗೆ ವ್ಯವಸ್ಥೆ ಮಾಡಿ. ದರ್ಶನ್ ವಿಚಾರದಲ್ಲಿ ರೂಲ್ಸ್ ಉಲ್ಲಂಘಿಸಿದ್ರೆ ಸುಮ್ಮನಿರಲ್ಲ. ನಿಯಮಗಳ ಉಲ್ಲಂಘನೆ ಕಂಡುಬಂದಲ್ಲಿ ಶಿಸ್ತು ಕ್ರಮ ಎದುರಿಸಬೇಕಾಗುತ್ತೆ. ದರ್ಶನ್ ಪವಿತ್ರ ಬಳಿ ಹೆಚ್ಚು ಮಾತನಾಡುವಂತಿಲ್ಲ. ದರ್ಶನ್ಗೆ ಫೋನ್ ವ್ಯವಸ್ಥೆ ಮಾಡಿದ್ರೂ ಶಿಸ್ತು ಕ್ರಮ. ದರ್ಶನ್ ಏನಾದ್ರೂ ಕೇಳಿದ್ರೆ ಅಧಿಕಾರಿಗಳ ಗಮನಕ್ಕೆ ತನ್ನಿ. ಅಲ್ಲದೆ ಜೈಲು ಸಿಬ್ಬಂದಿಯ ಮೇಲೂ ಸಿಸಿ ಕ್ಯಾಮೆರಾಗಳ ನಿಗಾ ಇರ್ಲಿ ಅಂತ ಸೂಚಿಸಿದ್ದಾರಂತೆ. ಕೊಲೆ ಕೇಸ್ನಲ್ಲಿ ಏರುತ್ತಲೇ ಇವೆ ಸಾಕ್ಷಿಗಳ ಸಂಖ್ಯೆ.
ಇನ್ನು ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಪೊಲೀಸರ ತನಿಖೆ ಸಾಗಿದಂತೆಲ್ಲ ಸಾಕ್ಷ್ಯಗಳ ಸಂಖ್ಯೆ ಏರುತ್ತಲೇ ಇವೆ. ರೇಣುಕಾಸ್ವಾಮಿ ಮೃತದೇಹ ವಿಲೇವಾರಿ ಡೀಲ್ಗೆ ಆರೋಪಿ ಕೇಶವಮೂರ್ತಿ ಪಡೆದಿದ್ದ 5 ಲಕ್ಷ ಹಣವನ್ನ ಪೊಲೀಸರು ಜಪ್ತಿ ಮಾಡಿದ್ದಾರೆ. ರೇಣುಕಾಸ್ವಾಮಿ ಶವ ವಿಲೇವಾರಿಗೆ 30 ಲಕ್ಷಕ್ಕೆ ಡೀಲ್ ನಡೆದಿದ್ದು, ನಿಖಿಲ್, ರಾಘವೇಂದ್ರ, ಕೇಶವ್, ಕಾರ್ತಿಕ್ಗೆ ಡೀಲ್ ಒಪ್ಪಿಸಲಾಗಿತ್ತು. ಶವ ವಿಲೇವಾರಿಗೆ ಪ್ರತಿಯೊಬ್ಬರಿಗೆ 5 ಲಕ್ಷ ನೀಡಿದ್ದು, ಹಣ ಪಡೆದು ಶವ ವಿಲೇವಾರಿ ಮಾಡಿದ್ದು, ನಾಲ್ವರು ಆರೋಪಿಗಳಿಗೆ ಪ್ರದೋಷ ಹಣ ನೀಡಿದ್ದ. ಕೃತ್ಯದ ಬಳಿಕ ಕೇಶವಮೂರ್ತಿ ಸರೆಂಡರ್ ಆಗಿದ್ದ. ಅದಕ್ಕೂ ಮುನ್ನ ಹಣವನ್ನ ತನ್ನ ಅಣ್ಣನಿಗೆ ನೀಡಿದ್ದ. ಈಗ ಕೇಶವಮೂರ್ತಿ ಅಣ್ಣ ಜಗದೀಶ್ನಿಂದ ಪೊಲೀಸರು ಹಣ ವಶಕ್ಕೆ ಪಡೆದಿದ್ದಾರೆ. 5 ಲಕ್ಷ ಹಣದಲ್ಲಿ 70,000 ಖರ್ಚು ಮಾಡಿದ್ದು, ಉಳಿದ 4,30,000 ಹಣವನ್ನ ಪೊಲೀಸರಿಗೆ ನೀಡಿದ್ದಾನೆ. ಹಣ ಪಡೆದು ಪೊಲೀಸರು ಪಂಚನಾಮೆ ಮಾಡಿದ್ದಾರೆ. ಒಟ್ಟಾರೆ ದರ್ಶನ್ ಕೇಸ್ನಲ್ಲಿ ಸಾಕ್ಷ್ಯಗಳು ದಿನೇ ದಿನೇ ಹೆಚ್ಚಳವಾಗ್ತಿವೆ. ಇತ್ತ ಜೈಲಿನಲ್ಲಿ ದರ್ಶನ್ ಅಂಡ್ ಗ್ಯಾಂಗ್ ಕೂಡ ಕರಾಳ ದಿನವನ್ನ ಎಣಿಕೆ ಮಾಡ್ತಿದ್ದಾರೆ. Bureau report, News18.
Anant Ambani Radhika Merchant ವಿವಾಹ ಮುಂಬೈನಲ್ಲಿ ಬಹಳ ಅದ್ಧೂರಿಯಾಗಿ ನಡೀತಾ ಇದೆ. ಈ ವೈಭವೋಪೇತ ಮದುವೆಗೆ ವಿಶ್ವದ ಮೂಲೆ ಮೂಲೆಗಳಿಂದ ಅತಿಥಿಗಳು ಕೂಡ ಆಗಮಿಸಿದ್ದಾರೆ. ಅಷ್ಟೇ ಅಲ್ಲ, ಹಾಲಿವುಡ್, ಬಾಲಿವುಡ್, ಸ್ಯಾಂಡಲ್ವುಡ್ನ ದಂಡೇ ಅಲ್ಲಿ ನೆರೆದಿದೆ.
ರಿಲಯನ್ಸ್ ಗ್ರೂಪ್ ಅಧ್ಯಕ್ಷ ಮುಖೇಶ್ ಅಂಬಾನಿ ನಿವಾಸದಲ್ಲಿ ಮದುವೆಯ ಮಹಾ ಸಂಭ್ರಮ. ಮುಂಬೈನ ಜಿಯೋ ವರ್ಲ್ಡ್ ಕನ್ವೆನ್ಷನ್ ಸೆಂಟರ್ನಲ್ಲಿ ನಡೀತಿರೋ ವಿವಾಹ ಕಾರ್ಯಕ್ರಮಕ್ಕೆ ವಿಶ್ವ ನಾಯಕರ ದಂಡೆ ಹರಿದು ಬಂದಿದೆ. ಮದುವೆ ಕಾರ್ಯಕ್ರಮದಲ್ಲಿ ಭಾರತೀಯ ಸಂಸ್ಕೃತಿ, ಆಧ್ಯಾತ್ಮಿಕತೆ, ಭಾರತೀಯ ಜಾನಪದ ಕಲೆಗಳ ಅದ್ಭುತ ಆಚರಣೆ ಕಂಡುಬಂತು. ಕಲೆಗಾರಿಕೆ, ಸಂಗೀತ, ಪಾಕಪದ್ಧತಿಗೆ ಹೆಚ್ಚಿನ ಒತ್ತು ನೀಡಲಾಗಿದೆ. ಹಿಂದೆಂದೂ ಯಾರೂ ಮಾಡಿರದಷ್ಟು ಅದ್ದೂರಿಯಾಗಿ ಈ ಮದುವೆ ಕಾರ್ಯಕ್ರಮ ನಡೀತಾ ಇದೆ.
ಭಗವತಿ ಹೇ ಶಿತಿಕಂಠ ಕುಟುಂಬಿನಿ ಭೂರಿ ಕುಟುಂಬಿನಿ ಭೂರಿ ಕೃತೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈ.
ಸಂಜೆಯಿಂದಲೇ ಮದುವೆ ಕಾರ್ಯಕ್ರಮ ಆರಂಭವಾಗಿದ್ದು, ಇಡೀ ವಿಶ್ವದ ಗಣ್ಯಾತಿಗಣ್ಯರು ಭಾಗವಹಿಸಿದ್ದಾರೆ.
ಹಾಲಿವುಡ್, ಬಾಲಿವುಡ್, ಕಾಲಿವುಡ್, ಸ್ಯಾಂಡಲ್ವುಡ್ ಸೇರಿದಂತೆ ಚಿತ್ರರಂಗದ ಮಹಾತಾರೆಯರೂ ವಧುವರರಿಗೆ ಆಶೀರ್ವದಿಸಲು ಕಾರ್ಯಕ್ರಮದಲ್ಲಿ ಹಾಜರಾಗಿದ್ದಾರೆ. ಸ್ಯಾಂಡಲ್ವುಡ್ನ ರಾಕಿಂಗ್ ಸ್ಟಾರ್ ಯಶ್, ರಾಧಿಕಾ ಪಂಡಿತ್ ದಂಪತಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ವಧುವರರಿಗೆ ಆಶೀರ್ವದಿಸಿದ್ರು. ಕೆಜಿಎಫ್ 2 ಬಳಿಕ ಯಶ್ ಹೊಸ ಲುಕ್ಕಲ್ಲಿ ಕಾಣಿಸಿಕೊಂಡ್ರು. ಹಾಲಿವುಡ್ ನಟ ಹಾಗೂ WWE ಕುಸ್ತಿಪಟು ಜಾನ್ ಸಿನಾ ಕೂಡ ಕಾರ್ಯಕ್ರಮಕ್ಕೆ ಬಂದಿದ್ರು. ತಲೆಗೆ ಭಾರತೀಯ ಟ್ರೆಡಿಷನ್ನಲ್ಲಿ ಪೇಟ ಧರಿಸಿದ್ದು ಕಂಡುಬಂತು. ಬಾಲಿವುಡ್ನ ತಾರೆಯರಾದ ರಣಬೀರ್ ಕಪೂರ್, ಜಾಹ್ನವಿ ಕಪೂರ್, ಅನಿಕ್ ಕಪೂರ್, ಜಾಕಿ ಶ್ರಾಫ್ ನವ ದಂಪತಿಗೆ ಶುಭ ಕೋರಿದರು. ಕ್ರಿಕೆಟಿಗರಾದ ಎಂಎಸ್ ಧೋನಿ ದಂಪತಿ, ಮಾಜಿ ಕ್ರಿಕೆಟಿಗರಾದ ಸಚಿನ್ ತೆಂಡೂಲ್ಕರ್, ಕೃಷ್ಣಮಾಚಾರಿ ಶ್ರೀಕಾಂತ್, ಹಾಲಿ ಕ್ರಿಕೆಟಿಗರಾದ ಹಾರ್ದಿಕ್ ಪಾಂಡ್ಯ ಸೇರಿ ಹಲವು ಆಟಗಾರರು ಆಗಮಿಸಿದರು. ರಿಲಯನ್ಸ್ ಫೌಂಡೇಶನ್ ಅಧ್ಯಕ್ಷೆ ನೀತಾ ಅಂಬಾನಿ ತಾಯಿ ಪೂರ್ಣಿಮಾ ದಲಾಲ್ ಮದುವೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಮೊಮ್ಮಗನ ವಿವಾಹ ಜೀವನಕ್ಕೆ ಆಶೀರ್ವದಿಸಿದರು. ಅನಂತ್ ಅಂಬಾನಿ ಹಾಗೂ ರಾಧಿಕಾ ಮರ್ಚೆಂಟ್ ಅದ್ದೂರಿ ವಿವಾಹಕ್ಕೆ ಬಂದ ಅತಿಥಿಗಳಿಗೆ ಸುಮಾರು 2500 ವಿವಿಧ ಬಗೆಯ ಖಾದ್ಯಗಳನ್ನು ಸಿದ್ಧಪಡಿಸಲಾಗಿದೆ. ಮದುವೆಯ ಭದ್ರತೆಗಾಗಿ 10 ಎನ್ಎಸ್ಜಿ ಕಮಾಂಡೋ, ಪೊಲೀಸ್ ಅಧಿಕಾರಿಗಳು, 200 ಅಂತಾರಾಷ್ಟ್ರೀಯ ಭದ್ರತಾ ಸಿಬ್ಬಂದಿ, 300 ಭದ್ರತಾ ಸಿಬ್ಬಂದಿ, 100ಕ್ಕೂ ಹೆಚ್ಚು ಸಂಚಾರ ಭದ್ರತಾ ಪೊಲೀಸರು ಹಾಗೂ ಮುಂಬೈ ಪೊಲೀಸರನ್ನ ನಿಯೋಜಿಸಲಾಗಿದೆ. Bureau report, News18.
ಇದಾಗಿತ್ತು ಇವತ್ತಿನ ಸೂಪರ್ ಪ್ರೈಮ್ ಅಟ್ 9. ಈಗ ಬಿಗ್ ಸ್ಟೋರಿ ಪ್ರಸಾರವಾಗುತ್ತೆ, ನೋಡ್ತಾ ಇರಿ News18 Kannada.
ನಮಸ್ಕಾರ, ಬಿಗ್ ಸ್ಟೋರಿಗೆ ಸ್ವಾಗತ. ನಾನು ನವಿತಾ ಜೈನ್. ಅನಂತ್ ಅಂಬಾನಿ, ರಾಧಿಕಾ ಮರ್ಚೆಂಟ್ ಅದ್ಧೂರಿ ಮದುವೆ ಸಂಭ್ರಮ ಹೇಗಿತ್ತು ಗೊತ್ತಾ? ಗುಜರಾತ್ನ ಜಾಮ್ ನಗರದಿಂದ ಹಿಡಿದು